ಹೋಗಿದ್ದೋಯ್ತು, ಒಳಕ್ ಹೋಗಿ ಕುಂದ್ರಾಗು. ಜಯಮ್ಮ ಎದ್ದು ಆಗ್ಲೇ ಎಂಡೆ ತಾರ್ಸಿ ರಂಗೋಲೆ ಬಿಟ್ಟು ಎಲ್ಲ ಮಾಡಾಳ. ಏಟೊತ್ತು ಕುಂದ್ರುತ್ತಿದ್ದೀನಿ ಇಲ್ಲಿ ಎಳ್ಕಂತ. ನಡಿ ಒಳಕ, ನನ್ನ ಮಗ ಬಂದ್ರ ನಮ್ಮ ಅವ್ವ ಏನಾರು ಹೊಡ್ಗಿಡ್ದವಳೆ ಅನ್ಕೊಳ್ಳೋದು ಬೇಡ, ಹೋಗ್ ಒಳಕ. ಅತ್ತೆಯವರ ರೆಡ್ಡಿ ಅವ್ರು ಬರೋವರೆಗೂ ನಾನು ಹೋಗಲ್ಲ ಕಣತ್ತೆ, ನಾನು ಏನು ಮಾಡಿಲ್ಲ ಕಣತ್ತೆ. ಯಾರು ಎತ್ಕೊಂಡು ಹೋದ್ರ ಏನೋ ನನ್ನ ಮ್ಯಾಗ ಬಂದೈತಿ, ನಾನ ಕದ್ದೀವ್ನಿ ಅಂತೇಳಿ ತಪ್ಪಿಸಸ್ತೆ ಆಗ್ತೀನಿ. ಹಾಂ, ಅವ್ರು ನಿಜವಾಗ್ಲೂ ಬಂದು ರೆಡ್ಡಿ ಕಡೆಯವರು ಅಂತ ಹೇಳಿ ಎತ್ಕೊಂಡು ಹೋದ್ರು ಕಣತ್ತೆ, ನಿಜವಾಗ್ಲೂ ಗೊತ್ತಿಲ್ಲ. ಅಯ್ಯೋ, ನನ್ನ ಮಗ ಬರ್ತೀನಿ ಅಂದವನು ಏಟೊತ್ತು ಬರ್ತಾನ, ಒಂದೊಂದ್ಕಿತ ಲೇಟಾಗಿ ಬರ್ತಾನ, ಹೋಗು ಸುಮ್ಕ. ಅವನಿಗೂ ನೋವಿರ್ತಾವ, ಈಗ ಹೋಗಿ ಸ- ರವಿ ಹೇಳಿರ್ತಾನ ಹಿಂಗಂದ್ಲು ಅಕ್ಕ ಹಿಂಗ್ ಬಿಟ್ಲು ಅಂತೇಳಿ. ಅವಾಗ ಯಾಕೆ ಬೈಸ್ಕಂತಿ, ಹೋಗು ಸುಮ್ಕ. ಹಟ್ಟಿ ತಕ ಹೋಗಿ ಕುಂತ್ಕೋಗ್ ಒಳಕ. ಈಟೊತ್ತು ಈ ಅಷ್ಟೊತ್ತಿಂದ ನೋಡ್ತಾವ ನೀ ಕುಂತವ ಕುಂತಿ, ಪಾಪ ಆ ಹುಡುಗಿನ ಎಂಡೆ ಎಲ್ಲ ತಾರ್ಸಿ ಎದಲ್ ಸತ್ತ ಕುಂದ್ರಿಸಿ ತಾರ್ಸಿ ಹೋಗೋಣ ಅಂತ ರಂಗೋಲಿ ಬಿಟ್ಟು ನೀನ್ ತಿರ್ಗಾ ಮತ್ತೆ ಹಂಗ ಕುಂತಿಯಲ್ಲ, ಹೋಗಿ ಎದ್ದು ಒಳಕ.
ಓಹೋ, ಬೆಂಕಿ ಲತದು ಅಕ್ಕ, ನಿಮ್ದಕ್ಕೆ ಏನು ಮನೆದು ಬಂದೆ ಇವತ್ತು ಅಮಾಸೆಗೆ ಇದೆ ಅಂತ ಹೇಳಿ ಬಣ್ಣಗೆ ಹಾಕ್ಬಿಟ್ಟಿದ್ದೀರಾ? ನಿಮ್ದಕ್ಕೆ ರಂಗೋಲಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅಯ್ಯೋ ಬೆಂಕಿ ಲತದು ಅಕ್ಕ, ನಿಮ್ದಕ್ಕೆ ಯಾಕೆ ಹೇಳ್ತಾ ಇದ್ದೀರಾ? ನಿಮ್ದಕ್ಕೆ ಈ ತರ ಹೇಳ್ತಾ ಇದ್ರೆ ನಮ್ದಕ್ಕೆ ಬೇಜಾರ್ಗೆ ಆಗ್ಬಿಡುತ್ತೆ. ನಿಮ್ದಕ್ಕೆ ಒಳ್ಳೇದು ಇದ್ದೀರಾ ನೀವು, ನಿಮ್ದಕ್ಕೆ ಯಾಕೆ ಈ ತರ ಹೇಳ್ತಾ ಇದ್ದೀರಾ? ಏನಾಯ್ತು ನಿಮ್ಗೆ?
ಅಯ್ಯೋ, ಇದ್ಯಾಕೆ ಬೆಂಕಿಲತ್ತ ಮನೆ ಮುಂದೆ ಹಿಂಗೆ ಹತ್ಕೊಂಡ್ ಕೂತಿ? ಹಾ, ಅಮಾಸೆ ದಿನ ಬರ್ರಕ್ಕ. ಆ, ಏನ ಅಮಾಸೆ ಆದ್ರೇನು ನಾನು ಕಡಲೆಕಾಯಿ ಕೊಯ್ತಿತ್ತು, ಇದು ಶೇಂಗಾ ಕಿತ್ತಿತ್ತು, ರೊಕ್ಕ ಕೊಡ್ತೀನಿ ಅಂತಂದೆ. ಈಗ ನೋಡಿದ್ರೆ ಹಿಂಗೆ ಕುಂತಿಯಲ್ಲ, ಏನೈತೆ? ಏನಾಯ್ತು ಅಂತ ಆಕೆನ್ ಕೇಳಿದ್ರ ನನ್ನ ಕೇಳ್ರಿ, ನಾನೇ ಹೇಳ್ತೀನಿ. ಹಾ, ನಿನ್ನೆ ನನ್ನ ಮಗ ಹೇಳಾನ, ಹಾ ರೆಡ್ಡಿ ಕಡೆಯವರು ಅಂತ ಅಂತಾರ, ಫೋನ್ ಹಚ್ಬಿಟ್ಟು ಆಮ್ಯಾಗ ಶೇಂಗಾ ಕೊಟ್ಟು ಕಳ್ಸು ಅಂತೇಳಿ ನಾನು ಹೊರಗೆ ಕರೆದಂಗ ಈಕೆ ಏನು ಮಾಡೋಳೆ, ರೆಡ್ಡಿ ಕಡೆಯವರು ಅಂತ ತಕ್ಷಣ ಅದು ಯಾರು ಬಂದಿದ್ರು, ಅದು ಯಾರು ಬಿಟ್ಟಿದ್ರು, ಯಾವನ್ ಬಂದಿದ್ನೋ ಇಲ್ಲ, ಇವಳೇ ಮಾರ್ಕೊಂಡವಳು, ಕೊಟ್ಟಿ ಕಳ್ಸ್ಬಿಟ್ಟವಳೆ ಹೊರಕ. ಹಾ, ಅವ್ನು ತಗೊಂಡು ಹೋಗ್ಬಿಟ್ಟವನೆ. ನಿನ್ನೆಯಿಂದ ರಾತ್ರಿಯಿಂದನೂ ಹಿಂಗೆ ಅಳ್ಕೊಂಡ್ ಕೂತಾಳೆ, ನನ್ನ ಮಗ ಬರೋವರೆಗೂ ಹೊಟ್ಟಿ ಒಳಕ ಬರಕಿಲ್ಲ ಅಂತೇಳಿ. ಅವಳು ಜಯಮ್ಮ ಎದ್ದು ಬಾಗ್ಲಿಗೆ ಎಂಡೆ ತರಿಸಿ ರಂಗೋಲೆ ಎಲ್ಲ ಬಿಟ್ಟು ಬಣ್ಣ ಹಚ್ಚವಳೆ, ಇವತ್ತು ಅಮಾಸೆ ಐತಿ ಇರು ಅಂತೇಳಿ. ಈಗಿಗೆ ಇಷ್ಟು ಅರಿವಿಲ್ಲೇನ? ಹಾ, ಆ ಹುಡುಗಿ ಎದ್ದು ಕುತ್ಕಕ ಅಂತ ಹೇಳಿದ್ರೆ ಅತ್ತಗ ಮೊಖ ತಿರ್ಗಿಸ್ಕೊಂಡು ಕೂತಿ ಇವಾಗ ಇತ್ತಾಗ ಬಂದು ಕೂತಾಳ. ಅಯ್ಯೋ, ನೀನೇನೇ ಹೇಳ್ತಿರೋದು ಬೆಂಕಿಲತ? ಹಾ, ನಿಮ್ಮ ಮನ್ಯಾಗ ಹಿಂಗೆ ಮಾಡೋರೇನೆ? ಹೋಗಿ ಎಲ್ಲಾರು ಇವರು ಯಾರಪ್ಪ ಗಣೇಶ ಶಾಸ್ತ್ರಿ ಹತ್ರ ಕೇಳಿ ದಿಟ, ಯಾರು ಮಾಡಿರೋದು ಯಾರು ಬಿಟ್ಟಿರೋದು ಅಂತ ಹೇಳ್ತಾರೆ. ಎಲೆಗೆ ಕಪ್ ತಿಡ್ಬಿಟ್ಟು ಹೇಳ್ತಾರೆ ಯಾರು ಮಾಡಿರೋದು ಅಂತ. ಹೋಗಿ ಕೇಳು, ಎದಕ್ಕೆ ಹಿಂಗೆ ಅಳ್ಕೊಂಡು ಕುಂತಿ? ಏ ಸುಮ್ ಕುತ್ಕಮ್ಮ, ಅವ್ರೇನಂತಾರ ನಿಮ್ಮ ಮನ್ಯಾಗ ಐತೆ ಅಂತ ಹೇಳ್ ಕಳಿಸ್ತಾರ, ನಮ್ಮ ಮನ್ಯಾಗ ಇರುತ್ತೇನಾ? ಹಾ, ಹಂಗಾರೆ ನಾವು ಕದೀವ, ನಾವು ಕೊಟ್ ಕಳ್ಸಿವ? ಅವರು ಮೊದ್ಲೊಂಕಿತ ಏನೋ ಹಿಂಗೆ ಏನೋ ನಮ್ಮ ಮನ್ಯಾಗ ತೀರ್ಸೋಗಿತ್ತು, ಯಾಕೆ ಕೇಳಕ್ ಹೋಗಿದ್ವಪ್ಪ. ಹ್ಞೂ, ನಿಮ್ಮ ಮನ್ಯಾಗ ಐತಿ ನಿಮ್ಮ ಮನ್ಯಾಗ ಐತು ಅಂದ್ರು, ಎಲ್ಲೂ ಕಾಣ್ಲಿ, ಎಲ್ಲೂ ಬಿಡ್ಲಿಲ್ಲ. ಯಾರು ಎತ್ಕೊಂಡು ಹೋಗೋರೋ ಯಾರು ಬಿಟ್ಟವ್ರು ಅವ್ರ ಮನ್ ಕೈ ಹೋಗಕ್ಕೆ ಬರಬಾರ್ದು ಬರುತ್ತೆ ತಗೋ ಅವ್ರಿಗೆ. ಅಲ್ಲ ಕಣೆ, ನಾವು ನೋಡಿದ್ರೆ ಇರುವ ಅಮಾವಾಸ್ಯೆ ಎಲ್ಲ ರೊಕ್ಕಿಸ್ಕೊಂಡು ಹೋಮ ಹೋಗಿ ಪೂಜೆ ಮಾಡ್ಬೇಕು ನಾವು, ಹೂವ ಪವ ತಕಮ ಅಂತೇಳಿ. ಆ ಒಂದೂವರೆ ಸಾವಿರ ಆಗಿತ್ತಂತೇಳಿ, ಸಾವಿರದ ನಾಲ್ಕು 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 ಲಕ್ಷ ಹದಿನಾರು ಸಾವಿರದ ಆರುನೂರು ರೂಪಾಯಿ ಆಗಿತ್ತು ನಾಲ್ಕು ದಿನದ್ದು. ನಾನ್ನೂರು ರೂಪಾಯಿ ಕೊಡ್ತೀನಿ ಕನಕಂಬಿಟ್ಟು ಬೆಳಗಿನ ಸಂಜೆವರೆಗೂ ಮಾಡಿಸ್ಕೊಂಡು ಏಳು ಗಂಟೆವರೆಗೂ. ಆಮ್ಯಾಗ ಇದು ಬೆಳಗ್ಗೆ ಆರು ಗಂಟೆಗೆ ಬಂದವರು ಸಂಜೆ ಎಂಟು ಗಂಟೆವರೆಗೂ ಮಾಡಿಸ್ಕೊಂಡು ಅದು ಕೀಳೋದು ಮಾಡೋದೆಲ್ಲನೂ. ಹಾಂ, ನೀನು ಈ ಥರ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ಕಣೆ ಬೆಂಕಿಲತ. ಅದೆಲ್ಲ ಕಣೆ, ನಮ್ದು ಹೆಂಗಾರು ಅಲ್ಲಿ ಕೊಡೋದು, ಇವತ್ತೆಲ್ಲ ನಾಳೆ ಕೊಟ್ಟೆ ಕೊಡ್ತಿ ಇನ್ನೊಂದ್ರಾಗ ಬೆಳೆಯಾಗ. ಅದ್ ಬಿಡು, ನೀನು ಮಾಡ್ಕೊಂಡಿರೋ ಎಡವಟ್ ನೋಡ, ನಿನ್ಗೇನೋ ಬಂದಿರೋದು.
ಅಯ್ಯೋ ಬೆಂಕಿ ಲತದು ಅಕ್ಕ, ನಿಮ್ದಕ್ಕೆ ಯಾಕೆ ಈ ತರ ತಲೆಗೆ ಕೆಡಿಸ್ಕೊಂಡಿದ್ದೀರಾ? ನಮ್ದಕ್ಕೆ ಊರಾಗ ತುಂಬಾದ ಕಡೆ ಸಿಸಿ ಕ್ಯಾಮ್ರಾಗೆ ಇದೆ, ಯಾರು ತಗೊಂಡೋಗಿದ್ದಾರೆ ಅಂತ ಹೇಳಿ ಅವ್ರದಕ್ಕೆ ಗೊತ್ತಾಗುತ್ತೆ. ನಿಮ್ದಕ್ಕೆ ಯೋಚನೆ ಮಾಡಬೇಡಿ. ಲಕ್ಷ್ಮೀದು ಅಕ್ಕಗೆ ಹೇಳಿ, ಮತ್ತೆ ಅವ್ರದ್ದು ಇದಾರಲ್ಲ, ಆ, ಯಾರಪ್ಪ ಅವರು, ಮಲ್ಲಿಕಮ್ಮದಕ್ಕೆ ಹೇಳಿ, ಅವ್ರದಕ್ಕೆ ಪೊಲೀಸ್ ಕಂಟೆಂಟ್ ತುಂಬಾಗೆ ಇದೆ, ಅವ್ರದಕ್ಕೆ ಹುಡುಕಿಸಿ ಕೊಟ್ಟು ಕೊಡ್ತಾರೆ ನಿಮ್ಗೆ.
ಅಲ್ಲ ಕಣೆ, ತಗೊಂಡೋದವನು ಮಕ್ಕಕ್ಕ ಅದೇನೋ ಸ್ವೆಟ್ರ್ ಹಾಕೊಂಡ್ ಬಂದಿದ್ದಂತ, ಯಾರು ಅಂತ ಕಂಡಿಡಿತಾರೆ ಏನು ಅಂತ ಕಂಡಿಡಿತಾರ. ಪಾಪ ಲಕ್ಷ್ಮೀದ ಅವಳ ಮನೆದ ತೂತು ಬಿದ್ದೈತಂತ. ಆ ನಾನು ಅಲ್ಲಿ ಹೊರಗೆ ಹೋಗ್ತಿದ್ನಲ್ಲ, ಅದೇನೋ ಶ ಇವನು ಯಾರಪ್ಪ ಶಂಕ್ರ ಶಂಕ್ರ ಇವನು ಸುಂದ್ರ ಹೋಗಿ ಒಂದು ಮುತ್ತು ಕೊಟ್ಟವ್ರೆ ಅಂದ್ಬಿಟ್ಟು ಜಗಳ ಮಾಡ್ತಿದ್ರು. ನಾನು ಕಟ್ಟೆದಿಟ್ಟು ಹೋದಾಗ ಹಂಗ ನೋಡಿ ಬಂದು ಯಾಕ ಅಂದ್ಬಿಟ್ಟು ನನ್ಗೆ ಯಾಕ ಅಂದ್ಬಿಟ್ಟು ಹಾಂ ಆ ಹುಡುಗಿದ ಹಂಗ ಆಗೈತಿ, ಈಗ ಏನು ಮಾತಾಡು ಅಂತ ಹೇಳ್ತಿ ಹೇಳ.
ನಿಮ್ದಕ್ಕೆ ಕ- ಶೇಂಗದು ಬೀಜದ ಕದ್ದಿದವರು ಸುಮ್ಕೆ ಇರಲ್ಲ, ಬೆಂಕಿದಲ್ಲ ತರದು ಅಕ್ಕ. ನಿಮ್ದಕ್ಕೆ ಯೋಚನೆ ಮಾಡಬೇಡಿ. ನಿಮ್ದಕ್ಕೆ ಅಲ್ಲದು ಭಗತ್ ಭಗವಂತದ್ದು ಶಿವಾಗೆ ನಿಮ್ಮನ್ನ ತುಂಬಾಗೆ ಚೆನ್ನಾಗಿ ನೋಡ್ಕೊಂತಾರೆ, ಸುಮ್ಮನೆ ಇರಿ. ಆ ರೆಡ್ಡಿದು ಹಣ ಆ ತರದ್ದು ಅಲ್ಲ, ನಿಮ್ದಕ್ಕೆ ಸಮಾಧಾನ ಮಾಡಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ನಿಮ್ದಕ್ಕೆ ಯೋಚನೆಗೆ ಮಾಡಬೇಡಿ.
ಅದೇರ ಬೆಳಗ್ಗೆಯಿಂದ ನಾನು ಒಬ್ಬಾಕಿನ ಕೆಲಸ ಮಾಡಿ ಮಾಡಿ ನನಗೂ ಕೈ ನೋವು ಬರ್ತಾವ, ಬರ್ರಿ ಅನ್ನಿ, ರೊಟ್ಟಿನಾರು ಬಡಿ ಬಾ ಅಂತ ಅನ್ನಿ. ನಾನು ಎಷ್ಟು ಅಂತ ಮಾಡಲಿ? ಹೇ
ಜಯ ಮಧು ಅಕ್ಕ, ನಿಮ್ದಕ್ಕೆ ಬುದ್ಧಿಗೆ ಇಲ್ಲ. ಅಮಾಸೆ ದಿನ ಯಾರಾದ್ರೂ ರೊಟ್ಟಿಗೆ ಬಿಡಿತಾರಾ? ಅಮಾಸೆದು ಹುಣ್ಮೆದು ಅಂದ್ರೆ ದೇವ್ರದ್ದು ಇದ್ದಾಗೆ ಯಾರಾದ್ರೂ ರೊಟ್ಟಿಗೆ ಬಿಡಿತಾರಾ? ನಿಮ್ದಕ್ಕೆ ಬುದ್ಧಿಗೆ ಇಲ್ಲ, ನಿಮ್ದಕ್ಕೆ ಬುದ್ಧಿಗೆ ಲದಿಗೆ ಹಾಕ್ಬಿಟ್ಟಿದೆ. ಆ ಬೆಂಕಿ ಲತದು ಹಕ್ಕಾಗಿ ಬೈಯಕ್ಕೆ ಅಂತಾನೆ ಹೊರಗಡೆ ಬಂದ್ರ ನೀವು. ನಿಮ್ದಕ್ಕೆ ಈ ತರದ್ದು ಕೆಟ್ಟದ್ದು ಬಿದ್ದಿದ್ರ ಬಿಟ್ಬಿಡಿ, ಭಗವಂತದು ನಿಮ್ದಕ್ಕೆ ಚೆನ್ನಾಗಿ ನೋಡ್ಕೊಂತಾರೆ.
ಅಯ್ಯಯ್ಯೋ, ಈ ಪಾತಿ ಏನಪ್ಪ ನನ್ನ ಮೇಲೆ ಹಿಂಗೆ ಗುರ್ರಂತಳ. ನಾನು ಇವತ್ತು ಅಮಾಸೆ ಅಂದ್ಬಿಟ್ಟು ಎಲ್ಲ ಕೆಲಸ ಮಾಡಿರೋ ರೊಟ್ಟಿ ಬಿಡಿ ಹಂಗಿಲ್ಲ ಅಂತ ನನ್ನ ಬುದ್ಧಿಗೆ ಏನಾಗಿತ್ತು? ಅಯ್ಯೋ, ನಾನೇನೋ ಹೇಳಕ್ ಹೋಗಿ ಏನೇನೋ ಮಾಡೋದ್ನಲ್ಲ, ಥು ಹಿಂಗೆ ಎಡವಟ್ಟು ಮಾಡ್ಕೊಳ್ಳೋದು ನಾನು. ನಂಗೆ ಯಾಕೋ ಈ ಜಯಮ್ಮನ ಮೇಲೆ ಅನುಮಾನ ಕಣೆ. ಹಾಂ ಹೌದಲ್ವೇನೆ? ಇರಿ, ಈಗಿನೇ ಏನೋ ಕಿತಾಪತಿ ಮಾಡ್ರಂಗ ಅವಳೆ. ಅವಳು ಶೇಂಗಾ ಬಳ್ಳಿ ಕೀಳಕ ಬಂದೋಳಲ್ಲ. ಹಾಂ ಮೊನ್ನೆ ನಮ್ಮ ಜೊತೆ ಕೀಳಕ್ ಬಂದವಳ, ಮಾರತಕ ಕುಂಟಲಕ ತಕ ಬಂದವಳ. ಆ ಕಿತ್ತು ಶೇಂಗಾ ಬೇರೆ ಮತ್ತು ಬಳ್ಳಿ ಬೇರೆ ಮಾಡೋ ಹೊತ್ನಾಗೂ ಬಂದಾಳ. ಈಕೆ ಏನೋ ಉಸುರುವಳ್ಳಿ ಆಟ ಆಡೋಳ ಕಣೆ. ನನ್ಗೆ ಇವಳ ಮ್ಯಾಗ ಅನುಮಾನ ಬರಕತ್ತೈತಿ. ನಂಗೂ ಅಷ್ಟೇ ಕನಕ. ಹ್ಞೂ ಇವಳ ಏನೋ ಪಿತೂರಿ ಮಾಡ್ರಂಗ ಅವಳ, ಇವಳು ಉದ್ಧಾರ ಆಗೋಳಲ್ಲ. ಹಾಂ ಮೊನ್ನೆ ಮೊನ್ನೆ ಬಂದವಳ ಅಂದ್ರೆ ಪಾಪ ನೋಡು ಬೆಂಕಿಲತ್ತ ಹೆಂಗೆ ಅಳ್ಕೊಂಡು ಕೂತಾವಳೆ. ರೆಡ್ಡಿ ಅಣ್ಣ ಮೊದಲೇ ಕೋಪಿಷ್ಟ, ಅವಳ ಎಂಡ್ರುಗ ಬುಟ್ಟಿಲ್ಲ ಸರ್ಸರಿಯಾಗಿ ಏರಿಕವನ. ಇಪ್ಪತ್ತೈದು ಸಾವಿರ ರೂಪಾಯಿ ಹಾಂ ಐದು ಕ್ವಿಂಟಲ್ ಇದ್ದು ಆಕಿ ಅಂತಿದ್ಲು, ಐದು ಕ್ವಿಂಟಲ್ ಅಷ್ಟು ಆಯ್ತಕ್ಕ, ನಾಲ್ಕು ಕ್ವಿಂಟಲ್ ನಾವ ಮಡಿಕಂತೀವಿ, ಒಂದು ಕ್ವಿಂಟಲ್ ಮಾರ್ತೀವಿ ಅಂತೇಳಿ. ಹಾಂ ಅಂದಾಜು ಇಪ್ಪತ್ತೈದು ಸಾವಿರ ರೂಪಾಯಿ ಇವತ್ತೆಲ್ಲ ನಾಳೆ ಮಾರ್ಕೊಂಡಿದ್ರು ಇಪ್ಪತ್ತೈದು ಸಾವಿರ ರೂಪಾಯಿ ಕಡಲೆಕಾಯಿ ಇದ್ದಿದ್ದಲ್ಲಿ. ಹಾಂ ಪಾಪ ಅವೆನ್ಗ ಯಾರು ಹಿಂಗೆ ಎಗ್ರಿಸಿ ಒಟ್ಟುರಿಸ್ತವ್ರೋ ಅವ್ರು ಬರಬಾರ್ದು ಬರ ಕೈಗೆ ಸೇದೋಯ್ತವ ಬಿಡು. ಏ ನಾನು ನಾನು ಚ ಚಪಾತಿ ತೊಡುವೆ ಬಾ ಅಂತ ಅನ್ನಕ್ ಹೋಗಿ ರೊಟ್ಟಿ ಅಂತ ಬಂದ್ಬಿಡ್ತು. ನಂಗೂ ಗೊತ್ತೈತಿ ಇವತ್ತು ಅಮಾಸೆ ಅಂದ್ಬಿಟ್ಟು ನಾನು ಬೆ ಬೆಳಗ್ಗೆ ಎದ್ದು ಎಂಡೆ ತರಿಸಿ ಬ ರಂಗೋಲಿ ಬಿಟ್ಟು ಬಣ್ಣ ಎಲ್ಲ ಹಚ್ಚಿ ಕುಂತಿರೋದು ಕಣ. ನಂಗೇನು ಗೊತ್ತಿಲ್ಲೇನ ಇವತ್ತು ಅಮಾವಾಸ್ಯೆ ಐತೆ ಅಂತೇಳಿ. ರೊಟ್ಟಿ ಎಲ್ಲ ಚ ಚಪಾತಿನೇ ಅಂತ ಅಂದಿದ್ದು.
ನಿಮ್ದಕ್ಕೆ ಬಿಕ್ಕಿಸ್ಕೊಂಡು ಬಿಕ್ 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 ಬಿಕ್ಕಿ ಅಂತ ಇದ್ರೆ ನಮ್ದಕ್ಕೆ ತಲೆಗೆ ನತ್ತಿಗೆ ಬಿಕ್ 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 ಬಿಕ್ಕಿ ಅಂತ ಇರ್ತಾ ಇದೆ. ನಿಮ್ದಕ್ಕೆ ಬಿನ್ ಬೇಸು ಮಾತಾಡಿ, ನಿಮ್ದಕ್ಕೆ ಯಾಕೆ ಈ ತರ ಮಾತಾಡ್ತೀರಾ? ಬಿಕ್ಕಿಸ್ಕೊಂಡು ನಿಮ್ದಕ್ಕೆ ಈ ತರ ಮಾತಾಡ್ಬಿಡಿ, ನಮ್ದಕ್ಕೆ ತುಂಬಾ ಕೋಪಕ್ಕೆ ಬರುತ್ತೆ ನಿಮ್ನ ನೋಡ್ತಾ ಇದ್ರೆ. ನಿಮ್ದಕ್ಕೆ ಏನೋ ಮಾಡಿದ್ದೀರಾ ಅನ್ಸುತ್ತೆ ಕಿಟಪತಿದು, ಅದಕ್ಕೆ ನಿಮ್ದಕ್ಕೆ ಹೊರಗಡೆಗೆ ಬಂದಿದ್ದೀರಾ. ಆ ಉರಿತರದ ಬೆಂಕಿಗೆ ತುಪ್ಪಗೆ ಸುರಿಯಕ್ಕೆ ನೀವು ಇದೇ ತರ ಅಲ್ಲ ಇರೋದು.
ಏ ಸುಮ್ಮನೆ ನಿಂತ್ಕೊಳ್ರಿ ಎಲ್ಲಾರು, ಮಾತು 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 ಬೆಳೆಸ್ತಾನೆ ಕುಂತೀರ, ಮುಂದೆ ನಿಂತ್ಕೊಂಡು ನಿಂತ್ಕೊಳ್ರಿ. ನನ್ನ ಮಗ ಬರ್ತಾನಂತ ಅದ್ಯಾಕೊಳ್ಳೆ ಒಯ್ಕಂತೀರಿ. ಏ ನಿಮ್ಮಿಬ್ರಿಗೂ ಸಾವಿರದ ನಾನೂರು ಸಾವಿರದ ನಾನೂರು ರೂಪಾಯಿ ಸಾವಿರದ ನಾನೂರು ರೂಪಾಯಿ ತಾನೆ ಸಂಜೆಗೆ ನಾನೇ ತಂದು ಕೊಟ್ಟು ಹೋಗ್ತೀನಿ. ಓರಿ ಎಟ್ಟಿ ತಕ ಎದಕ್ಕೆ ಹಿಂಗೆ ಇದು ಮಾಡ್ತೀರಿ? ಇವಾಗ ರೊಕ್ಕಿಲ್ಲ, ನನ್ನ ಮಗ ಬಂದ್ಮ್ಯಾಗ ಕೊಡ್ತಾನ. ನನ್ನ ಮಗ ಇದಕ್ಕೆ ಏನಕ್ಕಪ್ಪ ಏನೋ ಕೂಲಿಗೆ ಹೋಗ್ತೀನಿ ಅಂದ್ಬಿಟ್ಟು ಎಲ್ಲೋ ಬೇರೆ ಕಡೆಗೆ ಹೋಗೋಣ, ಬಂದು ಕೊಡ್ತಾನೆ ಹೋರಿ. ನನ್ನ ಮಗ ಬರ್ತಾನೆ ಕಣೆ, ನನ್ನ ಮಗ ಬರ್ತಾನೆ, ಇನ್ನೊಂದು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ಸರಿ ಸರಿಯಾಗಿ ಎರಿಕ್ತಾನೆ. ಅವನಿಗಂತೂ ಇಂಥವೆಲ್ಲ ಮೊದ್ಲಾಗ ಆಗಕ್ಕಿಲ್ಲ. ಯಾರು ಕದ್ದಿರೋದು ಯಾರು ಬಿಟ್ಟಿರೋದು ಎಲ್ಲನೂ ತಿಳಿಸಿ ಸರಿ ಸರಿಯಾಗಿ ಬಡಿತಾನೆ ನೋಡ್ತೀರೋ. ಅವ್ನು ಸುಮ್ಮನೆ ಬಿಡೋನ್ ಅಲ್ವೇ ಅಲ್ಲ ನನ್ನ ಮಗ. ಅಲ್ದೇರ್ವೇನ್ ಏನಾರು ಅನ್ಕಪತಿ. ಹಾಂ, ಬೆಂಕಿಲತನ ಎಷ್ಟು ಕುಗ್ಗಿಸ್ತವ್ರೆ ನೋಡ. ಪಾಪ ಒಂದಿನ ಹತ್ತೋಳಲ್ಲ, ಧೈರ್ಯವಾಗಿ ನಿಂತೋಳವಳು. ಹಾಂ, ಎಲ್ಲ ತಕ್ಕ ಕೂಲಿ ತಕ್ಕ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತೇಳಿ ಆ ಹುಡುಗಿನ ಹಿಂಗೆ ಕಳ್ಸ್ಕೊಂಡು ಕುಂತವ್ರಂದ್ರೆ ಇವ್ರಿಗೆ ಎಷ್ಟು ಬೈರ್ಬೇಕು ಪಾಪ. ವೆಣ್ಗ ಎಷ್ಟು ಹೊಟ್ಟೆ ಉರಿಸ್ತವ್ರು ನೋಡ ಇವ್ರಿಬ್ರು ಸೇರ್ಕೊಂಡು. ಹಂಗಂಡ ನನ್ಗ ಒಂದ್ಕಿತ ಹೆಂಗ್ ಹೊಡೆದಿದ್ದ ಗೊತ್ತೇನ? ಹಾಂ, ನಾನು ಯಾವಾಗಲೂ ಒಂದ್ಸರಿ ರೊಕ್ಕನ ಹಿಂಗೆ ಎಲ್ಲೋ ಇಡತ್ತಕ್ಕೆ ಎಲ್ಲೋ ಇಟ್ಬಿಟ್ಟು ತೀರ್ಸೋಗ್ಬಿಟ್ಟು ನನ್ನ ಗಂಡ ಹೆಂಗೆ ಕೊಟ್ಟಿದ್ದ ಗೊತ್ತೇನ? ರೋಡಾಗ ಎಲ್ಲರೂ ಹೆಂಗಸ್ರು ನೋಡೋ ಮಟ್ಕ ನನ್ನ ಸೀರೆ ಉದ್ರಾಗೋ ಮಟ್ಟ ಕೊಡ್ದಿದ್ದ. ಸೀರೆ ಊರಿ ಸರಿ ಸರಿಯಾಗಿ ಬಡ್ದಿದ್ದ. ಊರಿನ ಹೆಂಗಸ್ರು ಗಂಡಸ್ರು ಎಲ್ಲ ನೋಡೋ ಮಟ್ಟ ಹೊಡೆದಿದ್ದ ಗೊತ್ತೇನ?
ಅಯ್ಯೋ ಜಯಮದು ಅಕ್ಕ, ನಿಮ್ದಕ್ಕೆ ತಲೆಗೆ ಕೆಡ್ಸ್ಕೊಬಿಡಿ. ಸೀರೆಗೆ ಹಾಕೊಂಡ್ರೆ ಏನು, ಸೀರೆಗೆ ಹಾಕೊಳ್ದೇ ಇದ್ರೇನು? ನಿಮ್ದಕ್ಕೆ ಅದ್ಯಾವ್ದೋ ಜಾಕೆಟ್ಗೆ ಹಾಕೊಂಡು ಮತ್ತೆ ಕುಪ್ಸಾಗೆ ಹಾಕೊಂಡು ಕೆಳಗಡೆ ಲಂಗಾಗೆ ಹಾಕೊಂಡು ಸೀರೆನೆ ಹಿಲ್ದಂತೆ ಊರೆಲ್ಲ ಸುತ್ತೀರಾ? ನಿಮ್ದಕ್ಕೆ ಸೀರೆಗೆ ಬಿಚ್ಚಿ ಹೊಡೆದು ಬಿಟ್ರೆ ನಿಮ್ದಕ್ಕೆ ಯಾಕೆ ಅವಮಾನಾಗಿ ಪಡ್ತೀರಾ? ನಿಮ್ದಕ್ಕೆ ಇರೋದೇ ಹಾಗೆ ಅಂದ್ಮೇಲೆ ಹೊಡ್ಸ್ಕೊಳ್ಳೇಬೇಕು. ನಿಮ್ದಕ್ಕೆ ಈ ತರದ್ದು ತಲೆಗೆ ಕೆಡ್ಸ್ಕೊಬೇಡಿ ನೀವು.
ಇದು ಇದು ಆ್ಯಕ್ಚುಲಿ ಚೆನ್ನಾಗಿರೋದಂದ್ರೆ ಕಣೆ. <laughs> ಹೆಂಗನ್ಬಿಟ್ಲು ನೋಡ ಜಯಮ್ಮನ ಮಕ್ಕ ಶೇಪ್ ಔಟ್ ಆಗೋಯ್ತು. ಸೀರೆ ಹಾಕೊಂಡ್ರೇನು ಸೀರೆ ಹಾಕೊಳ್ದೇ ಇದ್ರೇನು ಅವಳು ನನಗೆ ಹಂಗಲ್ಲ ಬರೋದು. ಇವಳೇನಪ್ಪ ಈ ಪಾತಿ ಇರೋವರೆಗೂ ನನ್ಗೆ ಅವಮಾನ ತಪ್ಪಿದ್ದಲ್ಲ. ಈ ಒಂದಕ್ಕೊಂದು ಒಂದಕ್ಕೊಂದು ಟಾಂಗ್ ಕೊಡ್ತಾಳ. ನಂಗಂಡ ಸೀರೆ ಬಿಚ್ಚಿ ಹೊಡ್ದ ಅಂದ್ರೆ ನೀನು ಸೀರೆ ಹಾಕೊಂಡ್ರೆ ಇಷ್ಟು ಬಿಟ್ರೆ ಎಷ್ಟು, ನೀನು ಹಂಗ ಓಡಾಡ್ತೀಯ ಅಂತಾಳ. ಹಾಂ, ಇವಳೇನಪ್ಪ ಹಿಂಗ ಮಾತು ಮಾತು ಹಿಂಗೆ ಕೊಡ್ತಾಳ. ಯಪ್ಪ ಈಕೆ ಬಾರಿ ಅವಳಪ್ಪ, ಕನ್ನಡನ ಬರ್ತಿದ್ದಿಲ್ಲ ಇದಕ್ಕೆ ಮುಂಡೆತ್ಕ ಬಂದಾಗ. ಇವಾಗ ಕನ್ನಡನ ನಮ್ಮನ್ನ ಎತ್ತೊಡಿ ಹೆಂಗೆ ಮಾತಾಡ್ತಾಳಲ್ಲ ಈಕಿಗೆ ಏಟೈತಿ ನೋಡ.
ಯಾಕೆ ಜಯಮದು ಅಕ್ಕ, ನಿಮ್ದಕ್ಕೆ ಶಿಪ್ಗೆ ಹೊಟ್ಟೆಗೆ ಆಗ್ಬಿಡ್ತಾ? ನಿಮ್ದಕ್ಕೆ ಆ ಕಡೆಗೆ ತಿರ್ಕೊಂಡ್ಬಿಟ್ರಿ? ನಿಮ್ದಕ್ಕೆ ಈ ಕಡೆಗೆ ತಿರುಗಿ ಮಾತಾಡಿ. ನಿಮ್ದಕ್ಕೆ ನಮ್ಮನ್ನ ಮಾತಾಡ್ತಾ ಇದ್ರಲ್ಲ, ಮಾತಾಡಿ ಜಯಮದು ಅಕ್ಕ. ಯಾಕೆ ಆ ಕಡೆಗೆ ತಿರ್ಕೊಂಡ್ಬಿಡ್ತೀರಾ? ನಿಮ್ದಕ್ಕೆ ಮತ್ ಮತ್ಕಿನು ನಮ್ದಕ್ಕೆ ಸರಿಯಾಗಿ ತಂಗಿ ಕೊಡ್ತಾ ಇದ್ದೀವಿ ಅಂತ ಹೇಳಿ ನಿಮ್ದಕ್ಕೆ ಶಕ್ತಿ ಹಾಕ್ಬಿಟ್ಟಿದ್ರಲ್ಲ.
ಏಯ್ ನಮ್ಮಟ್ಟಿ ತಾವು ನಿಂಗೆ ರಮ್ಮಿ ಕೆಲಸ ಹೋಗ್ರಮ್ಮಿ. ಓ ಮಂದಿ ಮನೆ ಸುದ್ದಿ ಅಂದ್ರೆ ಬಂದ್ಬಿಡ್ತೀರಲ್ಲ. ನಮ್ಮ ನಮ್ಮ ಮನೆ ವಿಚಾರ ನಾವು ಮಾತಾಡ್ಕೊಳ್ಳೋದು ಗೊತ್ತೈತಿ. ಹೋಗ್ರಿ, ಎದಕ್ಕೆ ಬಂದಿರಿ? ಹಾಂ, ಮೊದ್ಲಾಗ ನೀನು ಹೋಗಿ. ಹಾಂ ಹೋಗಿ ತೊಡಗಲಿರ ಹೋಗ್ರಿ. ಅಯ್ಯೋ ನಾವು ಕೂಲಿ ಮಾಡಿವಿ, ಕೂಲಿ ರೊಕ್ಕ ಕೇಳಕ್ ಬಂದೀವಿ, ನೀನ್ ಯಾವಳ ನನ್ನ ಹತ್ರ ಮಾತಾಡಕ್ಕ? ಹಾಂ, ಎಷ್ಟೈತಿ ನಿಂದು ಅಷ್ಟು ನೋಡ್ಕೊಂಡು ಕುತ್ಕ. ನಮ್ಗೆ ಸಾವಿರದ ಆರ್ನೂರು ರೂಪಾಯಿ ಕೊಡ್ಬೇಕು ನಾಲ್ಕು ದಿನದ ಕೂಲಿ. ನಾನು ಅದಕ್ಕೆ ಕೇಳಕ್ ಬಂದೀವಿ, ನಮ್ದು ಮಾತಾಡಕ್ ಹೋಗ್ಬೇಡ ನೀನು. ನಿಂದೆಷ್ಟೈತಿ ಅಷ್ಟು ನೋಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಚೆನ್ನಾಗಿರ್ತಾವ. ನಾನು ಬೆಂಕಿಲತನ ಜೊತೆ ಮಾತಾಡಕ್ ಬಂದದ್ದು, ನೀನು ಮಧ್ಯಕ್ಕ ಬಾಯಿ ಹಾಕಿ ನೀನ ಬಯಸ್ಕೊಂಡ್ರೆ ನಾವೇನು ಮಾಡೋಕ್ಕಾಗಕ್ಕಿಲ್ಲ.
ಏ ಮನೆ ಹತ್ರ ಇಷ್ಟು ಜನ ನಿಂತ್ಕೊಂಡು ಏನು ಜಗಳ ಮಾಡಕತ್ತೀರಿ? ಯಾಕ, ಏನಾಯ್ತು? ಎದಕ್ಕಕ್ಕ ಈರಮ್ಮಕ್ಕ ಭಾಗ್ಯಕ್ಕ ಏನಾಯ್ತು?
ಅಯ್ಯೋ ರೆಡ್ಡಿದು ಹಣ, ನಿಮ್ದಕ್ಕೆ ಕರೆಕ್ಟ್ ಟೈಮ್ಗೆ ಬಂದ್ಬಿಟ್ರಿ ನೋಡಿ. ನಿಮ್ದಕ್ಕೆ ಹೆಂಡತಿಗೆ ಸ್ವಲ್ಪ ಒಳ್ಳೇದು ಬುದ್ಧಿಗೆ ಕಲ್ಸಿ. ಅವ್ರದಕ್ಕೆ ಸ್ವಲ್ಪ ಮೆಂಟಲ್ಗೆ ಹಾಕ್ಬಿಟ್ಟಿದ್ದಾರೆ ಅನ್ಸುತ್ತೆ. ಅವ್ರದಕ್ಕೆ ಬುದ್ಧಿಗೆ ಚೆನ್ನಾಗೇ ಇಲ್ಲ. ಜಯಮದು ಅಕ್ಕಗೆ ಸ್ವಲ್ಪ ಬುದ್ಧಿಗೆ ಕಲ್ಸಿ. ಹಾ, ಅವ್ರದ್ದು ಬೆಂಕಿ ಲತದು ಅಕ್ಕ ಶೇಂಗಾದ ಮರ ಇದು ಕತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಮ್ದಕ್ಕೆ ಭಯಗೆ ಆಗ್ತಿದೆ. ನಮ್ಗೆ ಮನೆಯವ್ರದ್ದು ಬಂದ್ರೆ ಹೇಗೆ ಮಾಡೋದು ಬಿಡೋದು ಅಂತ ಅವ್ರದಕ್ಕೆ ಯೋಚನೆ ಮಾಡ್ತಾ ಇದ್ರೆ, ಜಯಮದು ಅಕ್ಕ ಬಂದು ನಮ್ದಕ್ಕೆ ಗಂಡ ನನ್ನೇ ಬಿಟ್ಟಿಲ್ಲ ನಿನ್ನ ಬಿಡ್ತಾನ ಹಾಗೆ ಹೀಗೆ ಅಂತೇಳಿ ಅವ್ರದಕ್ಕೆ ಹಿನ್ನ ಕುಗ್ಗಿಸ್ತಾ ಇದ್ದಾರೆ. ಅಣ್ಣ, ಪ್ರಾಬ್ಲಮ್ಗೆ ಎಲ್ಲರದ್ದು ಆಗುತ್ತೆ, ನಿಮ್ದು ತಪ್ಪು ಇದೆ ಅಣ್ಣ. ನಿಮ್ದಕ್ಕೆ ಫಸ್ಟ್ ತಪ್ಪು ಕಿತ್ಕೊಳ್ಳಿ.
ಏನು ಹೇಳಕತ್ತಿ ಪತಿಮಕ್ಕ? ನನ್ನ ತಪ್ಪಾಯ್ತಾ? ನಾನೇನು ಮಾಡೀನಿ? ನಂದೇನೈತಿ ತಪ್ಪು? ಅವಳು ಮಾರಿರೋದು ಅವಳು ತಾನೇ ತಪ್ಪು. ಹಾಂ, ಕೇಳ್ದಂಗ ಬಿಡ್ದಂಗ ಕೊಟ್ಟು ಕಳ್ಸ್ಬಿಟ್ರೆ ಹೆಂಗಿರುತ್ತೆ ಹೇಳು?
ಅಯ್ಯೋ ರೆಡ್ಡಿದು ಅಣ್ಣ, ನಮ್ದಕ್ಕೆ ವಿಚಾರ ಗೊತ್ತಿಲ್ಲ ಅಂತ ತಿಳ್ಕೊಂಬಿಡಿ. ನಿಮ್ದಕ್ಕೆ ನಿಮಗೆ ಎಂಟಿಗೆ ಏನು ಹೇಳ್ಬಿಟ್ಟಿದ್ದೀರಾ? ಆ ರೆಡ್ಡಿದು ಕಡೆಯವ್ರದ್ದು ಅಂದ್ರೆ ಕೊಟ್ ಕಳ್ಸಿ ಅಂತ ಹೇಳಿದಿರಂತಲ್ಲ, ಅವ್ರದಕ್ಕೆ ಕೊಟ್ಟು ಕಳ್ಸ್ಬಿಟ್ಟಿದ್ದಾರೆ. ಪಾಪ ಅನ್ಸಲ್ಲ ಅವ್ರದ್ದು ನೋಡಿದ್ರೆ. ಆ ನಿಮ್ದಕ್ಕೆ ತಪ್ಪು ತಾನೆ, ನಿಮ್ದಕ್ಕೆ ಹೇಳ್ಬೇಕಿತ್ತು. ಫೋನ್ ನಂಬರ್ಗೆ ಕೊಟ್ಟಿರ್ತೀನಿ, ಇವ್ರಿಗೆ ಫೋನ್ ಮಾಡು, ಇವ್ರದಕ್ಕೆ ಮಾಡಿದ್ರೆ ಮಾಡು, ಆ ಅಮ್ಮದು ಕೇಳಿ ಕೊಟ್ಟು ಕಳ್ಸು ಅಂತ ಹೇಳಿದ್ರೆ ಅವ್ರದಕ್ಕೆ ಅದೇ ತರ ಮಾಡ್ತಿದ್ರು. ನಿಮ್ದಕ್ಕೆ ತಪ್ಪೆ ಇಟ್ಕೊಂಡ್ಬಿಟ್ಟು ಅವ್ರದಕ್ಕೆ ಬೈದ್ರೆ ಯಾವ್ದಕ್ಕೆ ಸರಿ ಹೋಗುತ್ತೆ? ಮೊದ್ಲು ಯಾರ್ದು ತಪ್ಪು ಇದೆ ಅಂತ ಹೇಳಿ ತಿಳ್ಕೊಳ್ಳಿ ಮೊದ್ಲು. ಆ ಲಕ್ಷ್ಮೀದು ಅಕ್ಕದು ಸಹಾಯ ತಗೊಳ್ಳಿ. ಆ ನಿಮ್ದು ನಾದಿದ್ದನು ಅವ್ರದ್ದು ಸಹಾಯಕ್ಕೆ ಮಾಡ್ತಾರೆ. ಯಾರು ಕದ್ದಿರೋದು ಬಿಟ್ಟಿರೋದು ಅಂತ ಹೇಳಿ ನಮ್ಮೂರಾಗೆ ತುಂಬಾ ಇದು ಸಿ ಸಿ ಕ್ಯಾಮ್ರಾಗೆ ಇದೆ, ಫಸ್ಟ್ ವಿಚಾರಿಸಿ. ಯಾರು ಕಳ್ಳಗೆ ಸಿಗಾಕೊಂತಾರೆ ಅವಾಗ ಅವಾಗ ಬೆಂಡೆತ್ತಾರಂತೆ ನೀವು.
ಅಯ್ಯಯ್ಯೋ, ಸಿ ಸಿ ಕ್ಯಾಮ್ರಾನ ನಾನು ಅಲ್ಲಿ ಇವ್ರ ಹತ್ರ ಅಂಗಡಿ ಹತ್ರ ಇರೋದೆಲ್ಲ ನಾನು ಮರ್ತ್ಕೊಂಡಬಿಟ್ಟಿನಿ. ಈ ಕಡೆ ಆ ಚಿಕ್ಕ ಅಂಗಡಿಯಾಗೂ ಸಿ ಸಿ ಕ್ಯಾಮ್ರಾ ಇಟ್ಕೊಂಡವ್ರ, ಗೊತ್ತಾಗ್ಬಿಟ್ರೆ ಏನಪ್ಪ ಮಾಡೋದು?
ಹೌದು ಕಣಕ, ನೀನು ಹೇಳೋದು ಕರೆ ಐತಿ. ನಾನು ಮಾಡ್ಬಿಟ್ಟು ತಪ್ಪನ ಅವಳ ಮ್ಯಾಗೆ ತಕ್ಕೋದ್ರೆ ಯಾವುದಕ್ಕೆ ಬರುತ್ತೆ ಹೇಳು? ಹಾಂ, ಇರಿ ಮಾತಾಡಿಸ್ತೀನಿ ಮೊದ್ಲಾಕಿನ. ಪಾಪ ಸಂಜೆಯಿಂದನೂ ಅಳ್ಕಂತ ಕೂತವಳಂತ ನಮ್ಮವ್ವ ಫೋನ್ ಹಚ್ಚಿದ್ಲು. ನಾನು ಕೋಪದಿಂದನೇ ಬಂದ, ನಿಮ್ಮ ಮಾತು ಕೇಳಿ ನಮಗೂ ಮನವರಿಕೆ ಆಯಿತು. ನಾವು ಹೇಳಿರೋದು ತಪ್ಪೈತಿ, ಅವಳಿಗೇನು ಗೊತ್ತಿರುತ್ತಾ? ಏ ಬೆಂಕಿಲತ್ತ, ತಿರುಗು ಇತ್ತಾಗ ಎದಕ್ಕೆ ಕಳ್ಕೊಂಡು ಕುಂತಿ? ನಮ್ಮ ಮನ್ಯಾಗ ಬಂದಿರೋ ಮಹಾಲಕ್ಷ್ಮಿ ನೀನು ಹಿಂಗೆ ಹತ್ಕೊಂಡು ಕುತ್ಕೊಂಡ್ರೆ ಯಾವ್ದಕ್ಕೆ ಬರುತ್ತೆ ಹೇಳು? ಎದೇಳು ಮ್ಯಾಕ, ಎದೇಳು.
ಯಾಕಂದ್ರೆ ನಾನು ತಪ್ಪು ಮಾಡ್ಬಿಟ್ಟಿದಾಗ ಅವತ್ತು ರೊಕ್ಕ ಎಲ್ಲ ಇಟ್ಟು ತೀರ್ಸೋಗಿದಾಗ ನನಗೆ ಮಾತ್ರ ಸರಿಯಾಗಿ ಏರಿಕುದ್ರಿ, ಇವಳನ್ನ ಮಾತ್ರ ಬೆಂಕಿಲತ್ತ ಹಂಗ ಹಿಂಗ ಅಂತೇಳಿ ನೈಸ್ ಹೊಡ್ಕೊಂಡು ಹೋಯ್ತಿಲ್ಲ. ನಿಂದು ಒಂದು ಬದುಕ ಹೋಗು, ನನ್ಗೆ ಅದಕ್ಕೆ ನಿನ್ ಕಂಡ್ರೆ ಆಗಕ್ಕಿಲ್ಲ.
ಏ ಜಯಮ್ಮ, ಎಲ್ಲಾರು ತಪ್ಪು ಮಾಡ್ತಾರ, ಆದ್ರೆ ಅರ್ವಿವು ನನಗಿದ್ರಬೇಕಿತ್ತು. ನಿನ್ಗೆ ರೊಕ್ಕ ಕೈಯಾಗ ಕೊಟ್ಟಿದ್ದಿ, ನೀನಾಗ ನೀನ ತೀರ್ಸಿದ್ದು. ಆ ಬೀರುನಾಗ ಇಡು ಅಂದದ್ಕ ಎಲ್ಲೋ ತಗೊಂಡೋಗಿ ಇಟ್ಟು ತೀರ್ಸಿದ್ ನೀನು. ನಾನು ಈಕಿ ಜೊತೆಗ ನನ್ಗೆ ನೆನಪೈತಿ, ನಾನು ಹೇಳಿದ್ ತಪ್ಪೈತಿ. ಆ ಈಗ ಪಾತಿಮಕ್ಕ ಹೇಳ್ತಿರೋದು ಕರೆ ಐತಿ, ನಾನು ಹೇಳಿರೋದು ತಪ್ಪೈತಿ. ನಾನು ಹೇಳ್ಬೇಕಿತ್ತು, ಇಲ್ಲ ಫೋನ್ ಹಚ್ಚು ಬಿಡು ಅಂತೇಳಿ. ನಾನು ರೆಡ್ಡಿ ಕಡೆಯವರು ಅಂತ ತಕ್ಷಣ ಕೊಟ್ಟು ಕಳ್ಸು ಅಂದಿರೋದು ನನ್ನ ತಪ್ಪೈತಿ. ಯಾರು ಕೇಳಿಸ್ಕೊಂಡು ಮಾಡೋರೋ ಗೊತ್ತಿಲ್ಲ. ಸರಿಯಾಗಿ ಏರಿಕ್ಕಿಸ್ತೀನಿ, ಸುಮ್ಮನೆ ಬಿಡೋನಲ್ಲ ನಾನು. ರೆಡ್ಡಿ ಅಂದ್ರೆ ಬೆಂಕಿಲತ್ತಂದ್ರೆ ಏನು ತಿಳ್ಕೊಂಡವ್ರ ಅಂತೇಳಿ ಅವ್ರಿಗೆಲ್ಲ ತಕ್ಸಾಸ್ತಿ ಮಾಡ ಮಾಡ್ತೀನಿ, ಸುಮ್ ಕುಂದ್ರ.
ಏ ನಾನು ಬೇಕು ಬೇಕಂತ ಮಾಡಿಲ್ಲ ಕಣ್ರಿ, ಯಾರು ಎತ್ಕೊಂಡೋದ್ರು ಅಂತ ಗೊತ್ತಿಲ್ಲ. ನಂಗೆ ಹೊಟ್ಟೆ ಉರಿತೈತಿ ಪಾಪ, ಕೂಲಿಯವ್ರಿಗೂ ರೊಕ್ಕ ಕೊಟ್ಟಿಲ್ಲ ನಾನು, ಹೊಟ್ಟೆ ಉರಿತೈತಿ ಕಣಪ್ಪ.
ಸಮಾಧಾನ ಮಾಡ್ಕೊ ಬೆಂಕಿಲತ್ತ, ಏನು ಆಗಕ್ಕಿಲ್ಲ, ಸಮಾಧಾನ ಮಾಡ್ಕ. ಎಲ್ಲದಕ್ಕೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತಾ, ಸಮಾಧಾನ ಮಾಡ್ಕ. ಇವಾಗ ಕಳ್ಕೊಂಬಿಟ್ಟಿವಿ, ಈಗ ಬಾ ಅಂದ್ರೆ ಬಂದ್ಬಿಟ್ಟದೇನ? ಸಮಾಧಾನ ಮಾಡ್ಕ. ನಾನು ಬರೋ ಹೊತ್ನಾಗ ಕೋಪದಿಂದನೇ ಬಂದೆ, ಅದು ಯಾರೋ ಒಬ್ರು ಹೇಳ್ದಾಗ್ಲೇ ಅಂತ ತಿಳುವಳಿಕೆ ಆಗೋದು ನಮಗೂ. ಈಗ ಪಾತಿಮಕ್ಕ ಅಂದಿದ್ದು ನನ್ನ ಮನ್ಸ್ಗೂ ತಟ್ಟೈತಿ. ಸುಮ್ಕಿರು, ಮಾಡುವಂತ ಏನಾದರೂ ಒಂದು ಪ್ಲಾನ್ ಮಾಡ ಮಾಡ್ತೀನಿ, ಯೋಚನೆ ಮಾಡ್ಬೇಡ, ಸುಮ್ಮನಿರು.
ಈ ಪಾತಿಮ ದರಿದ್ರದವಳು ಬಂದು ನನ್ನ ಪ್ಲಾನ್ ಎಲ್ಲ ಉಲ್ಟಾ ಮಾಡ್ಬಿಟ್ಲು. ಇವತ್ತು ಬೆಂಕಿಲ ತುಂಗ ಹೊಡೆದು ಹೊರಗೆ ಹಾಕ್ತಾನೆ ಅಂತ ಅನ್ಕೊಂಬಿಟ್ಟೆ, ಹೊರಕ್ಕೆ ಹಾಕ್ಲಿಲ್ಲ. ನನ್ಗೆ ಮೈಯೆಲ್ಲ ಉರಿತೈತೆ, ಹೊರಕ್ಕೆ ಹಾಕಿಸ್ತೀನಿ ಇವಳನ್ನ, ಹೆಂಗಾದ್ರೂ ಮಾಡಿ ಹೊರಕ್ಕೆ ಹಾಕ್ಸದ ನನ್ನ ಬುದ್ಧಿ ಇರೋದು. ಸುಮ್ಕ ಬಿಡ್ಗಿಡ ಹೆಣ್ಣಲ್ಲ ಈ ಜಯಮ್ಮ ಅಂದ್ರೆ ಏನು ಅಂತೇಳಿ ತೋರಿಸ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ದಕ್ಕೆ ಈ ಜಯಮಗೆ ಮನೆಗೆ ಇದೆ, ಇವ್ರದಕ್ಕೆ ಏನೋ ಪ್ಲಾನ್ಗೆ ಮಾಡ್ಬಿಟ್ಟಿದ್ದಾರೆ. ಮೆಂಕಿಲತದು ಹಕ್ಕಾಗೆ ಮೇಲೆ ಬರಕ್ಕೆ ಇವ್ರದಕ್ಕೆ ಪ್ಲಾನ್ಗೆ ಮಾಡಿ ಸಿಕ್ಸಿದ್ದಾರೆ. ಇವ್ರದಕ್ಕೆ ಹುದ್ದಾರದು ಹಾಗಲ್ಲ, ಇವ್ರದಕ್ಕೆ ಹಲದು ಮತ್ತೆ ಆ, ಶಿವದು ಭಗವಂತದು ತುಂಬಾಗೆ ಸೇರ್ಗೆ ತೋರಿಸುತ್ತೆ. ಅಂದ್ರೆ ತಿರುವಿಗೆ ಮಂತ್ರ ಅಂತ ಹೇಳಿ ಮಾಡ್ತಾರಲ್ಲ, ಆ ತರ ಮಾಡೇ ಮಾಡುತ್ತೆ. ಒಬ್ರಿಗೆ ಹೆಣೆ ಎದು ಬರ್ಸಿದ್ರೆ ಬಯಸಿದ್ರೆ ಅವ್ರದಕ್ಕೆ ಕೆಟ್ಟದ್ದು ಹಾಗೆ ಆಗುತ್ತೆ. ಜಯಮಕ್ಕದ್ದು ಹಾಗೇನೆ, ಅವ್ರದಕ್ಕೆ ಕೆಟ್ಟದ್ದು ಹಾಗೆ ಆಗುತ್ತೆ. ಆ ಭಗವಂತದು ದೇವ್ರ ಮೇಲೆ ಕೈಗೆ ಮುಗಿದ್ರೆ ಎಲ್ಲದನ್ನು ಒಂದಲ್ಲ ಒಂದಿನ ಸಲಿಗೆ ಆಗುತ್ತೆ. ಕಾಯ್ತಾ ಇದ್ದೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.